ಎಲ್ರಿಗೂ ನಮಸ್ಕಾರ. ಆಮ್, ಶೈನ್ ಮೊದಲನೇ ದಿವಸ ವರ್ಕ್ ಮಾಡೋದಕ್ಕೆ ಶುರು ಮಾಡಿದಾಗ್ಲಿಂದ ನೋಡ್ತಿದ್ದೀನಿ. ಅದೇ ಜೋಶ್, ಅದೇ ಖುಷಿ. ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ಅಷ್ಟೇ ಜೋಶಲ್ಲಿ ಮಾಡ್ತಾನೆ. ಸೊ ಹಾಗಾಗಿ ಇವತ್ತು ಕೂಡ ಅವನ ಸಿನಿಮಾ ನೋಡಿದಾಗ ತುಂಬ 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 ಖುಷಿ ಆಯಿತು. ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ. ಆ್ಯಂಡ್ ಸ್ಪೆಷಲಿ ಬಾಬಿಗೆ I really need to mention, ಈಗಿನ ದಿನಗಳಲ್ಲಿ ಲೇಡಿ ಡೈರೆಕ್ಟರ್ಸ್ ಬಂದಾಗ, ಎಂಟರ್ ಆದಾಗ it is very tough times ಅಂತ ಕೆಲವೊಬ್ರು ಹೇಳ್ತಾರೆ. ಆ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ತಾ ಇಂಥದ್ದೊಂದು ಅದ್ಭುತವಾದಂಥ ಸಿನಿಮಾನ ತೆರೆಗೆ ತರೋದಿದೆಯಲ್ಲ, that's hats off, amazing job. And Ajju, best wishes, all the best for the whole team. Ankita, as usual, amazing performance. Thank you.
ಒಂದ್ಸರಿ ರಿಪೀಟ್ ಮಾಡ್ಲಾ? ಎರಡು ಸಿನಿಮಾ ನೋಡಿದ್ದೀನಿ ಇವ್ರದ್ದು, ಎರಡರಲ್ಲೂ ತುಂಬಾ ಅದ್ಭುತವಾಗಿ ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಬ್ರೈಟ್ ಫ್ಯೂಚರ್ ಇದೆ, ಆಲ್ the best, ಚೆನ್ನಾಗಾಗ್ಲಿ. ಆ, ಖಂಡಿತ ಕೊಡೋಣ. ಆ, ಶೈನ್, ಆ, ಇದು ಬಾಬಿ ಮಾಗ್ ಇನ್ನೊಂದು thanks ಹೇಳ್ಬೇಕು, ಯಾಕಂದ್ರೆ ಕ್ಯಾಸ್ಟಿಂಗ್ ಕಾಸ್ಟಿಂಗ್ ಎಲ್ಲರದು ಪರ್ಫೆಕ್ಟ್ ಆಗಿ ಆಗಿದೆ. ಅಂಡ್ ಶೈನ್ದು ರಿಯಲ್ ಲೈಫ್ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದಾನೆ. ಸೊ ಅವನಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ಅದನ್ನ ಮಾತಾಡ್ಬೋದು.